Hello friends, good morning. ಇವತ್ತು ಸೋಮವಾರ ಆಗೈತೆ. ಇವತ್ತು ನನ್ನ ಒಂದು ಲಾಂಗ್ ವಿಡಿಯೋದಲ್ಲಿ ಇವತ್ತು first vlog ಇದು. ಅದಕ್ಕಿಂತ ಮುಂಚೆ ನನ್ನ ಚಾನಲಲ್ಲಿ ನೀವು ಟೈಲರಿಂಗ್ ರಿಲೇಟೆಡ್ ಆಗಿ ಕಟ್ಟಿಂಗ್, ಸ್ಟಿಚಿಂಗ್ ಎಲ್ಲ ನೋಡಿರ್ಬೋದು. ಸೊ ಜಾಸ್ತಿ ಬ್ಲೌಸ್ ಡಿಸೈನರ್ಸ್ ಎಲ್ಲ ನಾನು ಅಪ್ಲೋಡ್ ಮಾಡಿದ್ದೀನಿ. ಬಟ್ ಈ ಒಂದು ಚಾನಲ್ನಲ್ಲಿ ಇವಾಗ ಡೈಲಿ ರುಟೀನ್ ವ್ಲಾಗ್ ನಾನು ಸ್ಟಾರ್ಟ್ ಮಾಡಿದ್ದೀನಿ. ಮತ್ತೊಂದು ನನ್ನ ಚಾನಲ್ ಐತೆ Vimu Fashion Kannada ಅಂತ ಅಂದ್ಬಿಟ್ಟು, ಅದರಲ್ಲಿ ನೀವು ನೋಡ್ಬೋದು ನನ್ನ ಪ್ರತಿಯೊಂದು ಒಂದು ಡ್ರೆಸ್ ಆಗಿರ್ಬೋದು, ಬ್ಲೌಸ್ ಆಗಿರ್ಬೋದು, ಮತ್ತು ಎಂಬ್ರಾಯ್ಡರಿ ವರ್ಕ್ ಆಗಿರ್ಬೋದು, ಮತ್ತು ಬ್ಲೌಸ್ ಕ್ಲಾಸಸ್ ಎಲ್ಲ ನಾನು ಅಪ್ಲೋಡ್ ಮಾಡಿದ್ದೀನಿ. ಅದರಲ್ಲಿ ನೀವು ಕಲಿಬೇಕು ಅನ್ನೋರಿದ್ದರೆ ನೀವು ಆ ಒಂದು ಚಾನಲಲ್ಲಿ ಹೋಗಿ ಕಲಿಬೋದು. ಈ ಒಂದು ವಿಡಿಯೋ ಉಂಟಲ್ಲ, ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಆ ಒಂದು ಚಾನಲ್ ಲಿಂಕು ಕೂಡ ನಾನು ಹಾಕಿರ್ತೀನಿ. ಇದು ಫಸ್ಟ್ ನಾನು ಮುಂಬೈನಲ್ಲಿರೋದು. ಫಸ್ಟ್ ಸ್ಟಾರ್ಟಿಂಗಲ್ಲಿ ನಾನು ಇದೇ ಚಾನಲ್ ನಾನು ಓಪನ್ ಮಾಡಿದ್ದು. ಅದಾದಮೇಲೆ ಇದನ್ನು ನಾನು ಸ್ಟಾಪ್ ಮಾಡಿಬಿಟ್ಟೆ. ಇದರಲ್ಲಿ ಯಾವುದೇ ರೀತಿ ವೀಡಿಯೋ ಅಪ್ಲೋಡ್ ಮಾಡಿರಲಿಲ್ಲ. ಜಾಸ್ತಿ ಕನ್ನಡ ಚಾನಲಲ್ಲೇ ನಾನು ಅಪ್ಲೋಡ್ ಮಾಡ್ತಿದ್ದು. ಕಟ್ಟಿಂಗ್, ಸ್ಟಿಚಿಂಗ್ ಯಾವುದೇ ಆಗಿರ್ಬೋದು, ಒಂದು ಡಿಸೈನ್ ಸ್ಟಿಚಿಂಗ್ ಮಾಡಬೇಕು ಅಂದ್ರೂ ಕೂಡ ನಾನು ಅದರಲ್ಲೇ ಅಪ್ಲೋಡ್ ಮಾಡ್ತಿದ್ದು. ಇವಾಗ ಈ ಒಂದು ಚಾನಲಲ್ಲಿ ನಾನು ವ್ಲಾಗ್ ಅಪ್ಲೋಡ್ ಮಾಡ್ತಾಯಿದ್ದೀನಿ, ನನ್ನ ಡೈಲಿ ರುಟೀನ್. ಇದರಲ್ಲೂ ಕೂಡ ನಿಮಗೆ ಪ್ರತಿಯೊಂದು ವೀಡಿಯೋದಲ್ಲೂ ಕೂಡ ಏನೇನಾದರೂ ಒಂದು ಟಿಪ್ಸ್ ಮತ್ತು ಟ್ರಿಕ್ಸ್ ಸಿಕ್ಕೇ ಸಿಗುತ್ತೆ. ಬನ್ನಿ, ಇವತ್ತಿನ ನನ್ನ first vlog ನಾನು ಕಂಟಿನ್ಯೂ ಮಾಡೋಣ ಅಂತ ಇದ್ದೀನಿ. ಫಸ್ಟ್ ಟೈಮು ಯಾರಾದರೂ ನನ್ನ ಚಾನಲ್ ನೋಡ್ತಾ ಇದ್ದರೆ ವಿಡಿಯೋಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಚಾನಲ್ನ, ಹಾಗೆ ಪಕ್ಕದಲ್ಲಿರುವಂಥ ನೋಟಿಫಿಕೇಷನ್ ಬಟನ್ನು ಕೂಡ ಪ್ರೆಸ್ ಮಾಡಿ. ಯಾಕೆಂದರೆ ನಾನು ಯಾವುದೇ ಒಂದು ವೀಡಿಯೋನ ಅಪ್ಲೋಡ್ ಮಾಡಿದ್ರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಆವಾಗ ನೀವು ವೀಡಿಯೋನ ನೋಡ್ಬೋದು. ಬನ್ನಿ, ವೀಡಿಯೋನ ಕಂಟಿನ್ಯೂ ಮಾಡೋಣ.
Hello friends, good morning. ಎಲ್ಲರೂ ಕೂಡ ವ್ಲಾಗ್ ಅಂತ ಸ್ಟಾರ್ಟ್ ಮಾಡಿದ ತಕ್ಷಣ ಸ್ಟಾರ್ಟಿಂಗು ಕಾಫಿ ಟೀಯಿಂದಲೇ ಸ್ಟಾರ್ಟ್ ಮಾಡ್ತಾರೆ. ಸೊ ಅದೇ ರೀತಿ ನಾನು ಕೂಡ ನನ್ನ ಫಸ್ಟ್ ವ್ಲಾಗಲ್ಲಿ ಕಾಫಿಯಿಂದ ನಾನು ಸ್ಟಾರ್ಟ್ ಮಾಡಿದ್ದೀನಿ. ಮಕ್ಕಳಿಗೆ ಫಸ್ಟು ಕಾಫಿ ಮಾಡಿಕೊಟ್ಟೆ. ಅದಾದಮೇಲೆ ಹಸ್ಬೆಂಡ್ ಹೇಳಿದ್ರು ಅವ್ರಿಗೆ ಕಾಫಿ ಬೇಡ ಅಂತ ಅಂದ್ಬಿಟ್ಟು, ಅವ್ರಿಗೆ ಬೆಲ್ಲದ ಕಾಫಿ ಅಂತ ಹೇಳಿದ್ರು. ಅದು ಹಾಲು ಹಾಕ್ತೇನೆ ಬೆಲ್ಲದ ಕಾಫಿ ಮಾಡು ಅಂತ ಅಂದ್ಬಿಟ್ಟು. ಸೊ ಅದಕ್ಕೋಸ್ಕರ ಅವ್ರಿಗೆ ಫಸ್ಟ್ ನೀರನ್ನ ಬಿಸಿ ಚೆನ್ನಾಗಿ ಕಾಯಿಸ್ಬಿಟ್ಟು ಮಳ್ಳಿಸಿದ್ದೀನಿ ನೀರನ್ನ ಗ್ಲಾಸ್ಗೆ. ಒಂದು ಈ ಥರ ಬೆಲ್ಲದ್ದು ಅಂತ ಅಂದರೆ ಇಲ್ಲಿ ಬೆಲ್ಲ ಇದೇ ರೀತಿಯೇ ಸಿಗೋದು. ಊರಲ್ಲಿ ಬರುತ್ತಲ್ಲ ಆ ಥರ ಸಿಗೋಲ್ಲ. ಡಿ ಮಾರ್ಟಿಂದ ಬೆಲ್ಲದ ಈ ಥರ ತೊಗೊಬಂದಿದ್ದೆ ಒಂದು ಬಾಕ್ಸ್ನ. ಸೊ ಅದರಲ್ಲಿ ಒಂದು ತುಂಡು ಇದಕ್ಕೆ ಹಾಕ್ಬಿಟ್ಟು ಕಾಫಿ ಹಾಕ್ಬಿಟ್ಟು ಬಿಸಿ ಬಿಸಿ ನೀರು ಬಿಟ್ಟಿದ್ದೀನಿ. ಈ ಥರ ಅವ್ರಿಗೆ ಮಾಡಿಕೊಡಿ ಅಂತ ಹೇಳಿದ್ರು. ಅವರು ಹಾಲಿನ ಕಾಫಿ ಬೇಡ ಅಂತ ಅಂದ್ಬಿಟ್ಟು, ಸೊ ಅವ್ರಿಗೆ ಮಾಡಿಕೊಟ್ಟೆ. ಅದಾದಮೇಲೆ ನೆಕ್ಸ್ಟು ನನಗೆ ಅಂತ ಅಂದ್ಬಿಟ್ಟು ನಾನು ಗ್ರೀನ್ ಟೀ ಮಾಡಿಕೊಂಡೆ. ಇವಾಗ ಕಾಫಿ ಟೀ ಅಂದರೆ ನನ್ನ ಮೊದಲಿಗೆ ತುಂಬ ಜಾಸ್ತಿ ಹುಚ್ಚಿತ್ತು. ಆಲ್ಮೋಸ್ಟ್ ಇವಾಗೆಲ್ಲ ಡಾಕ್ಟ್ರೆಲ್ಲ ಬೇಡ ಅಂತ ಹೇಳಿದ್ರು ಟೀ ಕುಡಿಯೋದು. ಮತ್ತು ಹೆಲ್ತು ಕೂಡ ತುಂಬ ಜಾಸ್ತಿ ನಂದು ಇಶ್ಯೂ ಆಗ್ತಾಯಿತ್ತು. ಅದಕ್ಕೋಸ್ಕರ ನಾನು ಗ್ರೀನ್ ಟೀ ಕುಡಿಯೋಣ ಅಂತ ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿದ್ದೀನಿ. ಅದು ಅಲ್ಲದೆ ನನ್ನ ವೆಯ್ಟು ಕೂಡ ತುಂಬ ಜಾಸ್ತಿ ಆಗೋಗಿತ್ತು. ಸೊ ಸಿಂಪ್ಲಿ ಡೈಟಿಂಗ್ ಸ್ಟಾರ್ಟ್ ಮಾಡಿದ್ದೀನಿ. ತುಂಬ ಹೆವಿ ಡೈಟಿಂಗ್ ಅಲ್ಲ, ನನ್ನ ಕೈಲಿ ಆಗಲ್ಲ ತುಂಬ ಹೆವಿ ಡೈಟಿಂಗ್ ಮಾಡೋದಕ್ಕೆ. ಅದಕ್ಕೋಸ್ಕರ ಓನ್ಲಿ ಸಿಹಿ ಎಲ್ಲ ಕಡಿಮೆ ಮಾಡೋದು ಮತ್ತು ಕಾಫಿ ಟೀ ಇಷ್ಟು ಮಾಡಿದ್ರೇ ನಾನು ತುಂಬ ಜಾಸ್ತಿನೇ ನಂದು. ಏಕೆ ಅಂತ ಅಂದರೆ ನನಗೆ ಫುಲ್ ಡೈಟಿಂಗ್ ನಾನು ಅಷ್ಟು ನನ್ನ ಕೈಲಿ ಆಗಲ್ಲ. ಟ್ರೈ ಮಾಡ್ತೀನಿ ಬಟ್ ಆಗಲ್ಲ. ಸೊ ಅದಕ್ಕೋಸ್ಕರ ಸಿಂಪಲಾಗಿ ಸಿಂಪ್ಲಿ ಡೈಟ್ ಅಂದರೆ ಕಾಫಿ ಟೀ ಬಿಟ್ಟು ಓನ್ಲಿ ಗ್ರೀನ್ ಟೀ ಅಂತ ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆ ಬೆಳಗಿನ ಪೂಜೆ, ಸ್ನಾನ ಎಲ್ಲ ಆಗಿ ಫ್ರೆಶ್ ಆದಾದಮೇಲೆ ಬೆಳಗಿನ ಪೂಜೆ ಆಗೈತೆ. ಇಲ್ಲಿ ಊರ ಕಡೆ ಹೊಸ್ಲು ಬರುತ್ತಲ್ವ, ಹೊಸ್ಲು ಎಲ್ಲ ಇದೇ ಥರ ಇರೋದು.
ಮತ್ತು ಬೆಳಗ್ಗೆ ಇವತ್ತು ಸೋಮವಾರ ಆದ್ದರಿಂದ ನಾವು ಸೋಮವಾರ ಮತ್ತು ಶುಕ್ರವಾರ ವಾರ ಮಾಡ್ತೀವಿ. ವಾರ ಅಂದರೆ ಶುಕ್ರವಾರ ದೇವ್ರ ವಾರ, ಮನೆ ದೇವ್ರ ವಾರ ಶುಕ್ರವಾರ ಮತ್ತು ಮಂಗಳವಾರ ಅವೆರಡು ಇದೆ. ಬಟ್ ನಮ್ಮದು ತಂದ್ರಿ ದೇವರು, ತಂದ್ರಿ ಮತ್ತು ದಿಂಗ್ತಮ್ಮ, ಬೊಮ್ಮರಾಯ ಸ್ವಾಮಿ ನಮ್ಮ ದೇವರು. ಇಲ್ಲಿ ನೋಡಿ ದಿಂಗ್ತಮ್ಮನ ಫೋಟೋನೂ ಕೂಡ ಇಟ್ಟಿದ್ದೀವಿ. ಮತ್ತು ಸಾಯಿಬಾಬಾ ನನ್ನ ಫೇವ್ರೇಟು, ನನ್ನ ಗುರುಗಳು ಅಂತಂದರೆ ನಾನು ಸಾಯಿಬಾಬಾನ ತುಂಬ ಇಷ್ಟಪಡ್ತೀನಿ ನಾನು. ಸೊ ಬೆಳಗಿನ ಪೂಜೆ ಇವತ್ತು ಸೋಮವಾರ, ಇದು ಶಿವಪ್ಪಂಗೆ ಅಂತ ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿದ್ದು. ಸೊ ಸೋಮವಾರ ಮತ್ತು ಶುಕ್ರವಾರ 2 ವಾರ ನಾವು ಮಾಡುವಂಥದ್ದು. ಡೈಲಿ ಪೂಜೆ ಮಾಡಲೇಬೇಕು. ಅದರಲ್ಲಿ ಸೋಮವಾರ ಮತ್ತು ಶುಕ್ರವಾರ ಸ್ಪೆಷಲ್ ಪೂಜೆ ಅಂತ ಅಂದ್ಕೋಬೋದು. ಸಿಂಪಲಾಗಿ ಇದೆ, ಈ ಥರ ಪೂಜೆ ಮುಗ್ದಿದೆ ಇವತ್ತು. ಮತ್ತು ನೋಡಿ ಈ ಥರ ಇಷ್ಟು ಫೋಟೋಗಳಿದೆ. ಮತ್ತು ಇದು ಲಕ್ಷ್ಮೀ ಪೂಜೆಯಲ್ಲಿ ಗಿಫ್ಟಾಗಿ ಸಿಟ್ಟಿದ್ದು, ಇಲ್ಲಿ ಸಿಕ್ಕಿದ್ದು ಫೋಟೋ ಅದು. ಮತ್ತು ಶಿರಡಿಗೆ ಹೋಗಿದ್ವಲ್ಲ, ಆವಾಗ ಸಾಯಿಬಾಬಾದು ಮೂರ್ತಿ ತೊಗೊಬಂದಿದ್ವಿ. ಇದು ದೇವ್ರ ಮಂಟಪ ನಮ್ಮದು ಈ ಥರ ಬಂದಿದೆ. ಮತ್ತು ನಮ್ಮ ಮನೆ ಪಕ್ಕದಲ್ಲಿ ಅವರು ಅವ್ರ ಮನೆ ದೇವ್ರಿಗೆ ಹೋಗಿದ್ರಂತೆ, ಅವರು ಬಳೆ ತಂದು ಕೊಟ್ಟಿದ್ದರು. ದೇವ್ರ ಬರಬೇಕಾದ್ರೆ ಈ ಥರ ಹಸಿರು ಬಳೆ ತಂದು ಕೊಟ್ಟಿದ್ರು ದೇವಸ್ಥಾನದಿಂದ. ಅಂದರೆ ಅವ್ರ ಮನೆ ಅಂದರೆ ಮನೆ ದೇವ್ರಿಗೆ ಕುಲದೇವಿ ಅಂತ ಹೇಳ್ತಾರೆ ನೋಡಿ, ಆ ಥರ ಕೋಲಾಪುರಕ್ಕೇನೋ ಹೋಗಿದ್ರಂತೆ, ಮನೆ ದೇವ್ರಿಗೆ ತಂದು ಕೊಟ್ಟಿದ್ರು. ಅದಕ್ಕೆ ತುಂಬ ಇಷ್ಟ ಆಯಿತು ನನಗೆ ಬಳೆ. ಇವತ್ತು ಈ ಬಳೆನ ನಾನು ಹಾಕ್ಕೊಂಡೆ, ನನಗೂ ತುಂಬ ಇಷ್ಟ ಆಯಿತು. ಅಂದರೆ ನನಗೆ ಅವ್ರು ಕೊಟ್ಟಿದ್ದು ಶುಕ್ರವಾರನೇ ಕೊಟ್ಟಿದ್ದರು, ಬಟ್ ನಾನು ಹಾಕೊಳ್ಳೋ ಆಗಿರಲಿಲ್ಲ, ಅದಕ್ಕೆ ಹಾಕ್ಕೊಂಡಿರಲಿಲ್ಲ. ಇವತ್ತು ಹಾಕ್ಕೊಂಡೆ ನಾನು ಈ ಬಳೆನ, ತುಂಬ ಚೆನ್ನಾಗಿದೆ. ಇದು ಟ್ಯಾಟೂ ಎಲ್ಲರೂ ಕೂಡ ಇವತ್ತು ನಾಳೆ ಟ್ಯಾಟೂ ತುಂಬ ಡಿಸೈನಾಗಿ ಹಾಕೋತಾರೆ. ಈ ಟ್ಯಾಟೂ ನಮ್ಮವ್ವ ಹಾಕ್ಸಿತ್ತು ನನಗೆ. ಇದು ಏನು ಡಿಸೈನು ಅಂತಲೂ ನನಗೆ ಗೊತ್ತಿಲ್ಲ, ನನ್ನ ಹೆಸ್ರಾಗಿರಲಿ ಅಂತ ಅಂದ್ಬಿಟ್ಟು ಹಾಕ್ಸಿತ್ತು. ಓಕೆ ನೋಡಿ, ನನಗೆ ಬಳೆ ತುಂಬ ಇಷ್ಟ ಆಯಿತು. ಅದು ದೇವಸ್ಥಾನದಿಂದ ಒಂದು ಪ್ರಸಾದದ ರೂಪದಲ್ಲಿ ಅವ್ರು ನನಗೆ ತಂದು ಕೊಟ್ಟಿದ್ದರು. ಅದಾದಮೇಲೆ ನಾನು ಮನೆ ಕೆಲಸ ಎಲ್ಲ ಮುಗಿಸಿ ಬೆಳಗ್ಗೆ ನಾಷ್ಟ ಎಲ್ಲ ಇವತ್ತು ಬಾತ್ ಮಾಡಿದ್ದೆ ನಾಷ್ಟಕ್ಕೆ, ಅದನ್ನು ಹೇಳೋದೇ ಮರ್ತೋಯ್ತು ನಿಮಗೆ. ಎಲ್ಲ ನಾಷ್ಟ ಎಲ್ಲ ಮುಗಿಸಿ ಮನೆ ಕೆಲಸ ಎಲ್ಲ ಮುಗಿಸಿ ನಾನಿವತ್ತು ಕ್ಲಾಸಿಗೆ ಬಂದೆ. ಕ್ಲಾಸಿಗೆ ಬಂದಾದಮೇಲೆ ತುಂಬ ವರ್ಕ್ ಇದೆ, ಬಟ್ ಆಲ್ಮೋಸ್ಟು ಎಂಬ್ರಾಯ್ಡರಿ ವರ್ಕ್ ಮಾಡಬೇಕಿತ್ತು ಅರ್ಜೆಂಟು. ಅದಕ್ಕೆ ಒಂದು ಸ್ವಲ್ಪ ಎಂಬ್ರಾಯ್ಡರಿ ವರ್ಕು ಕೆಲವೊಂದು ಬ್ಲೌಸ್ಗೆ ಅಂದರೆ ಒಂದೇ ಸರಿ ನಾನು ಏನು ಮಾಡ್ತೀನಿ ಅಂದರೆ ಎಂಬ್ರಾಯ್ಡರಿ ವರ್ಕು ಜಾಸ್ತಿ ಇದ್ದಾಗ ಟೈಮ್ ಸಿಕ್ಕಿದಾಗ ನಾನು ಏನು ಮಾಡ್ತೀನಿ, ಮಾರ್ಕಿಂಗ್ ಮಾಡಿಬಿಟ್ಟು ಬ್ಲೌಸ್ಗಳನ್ನ ಸೈಡಲ್ಲಿ ಇಟ್ಕೊಬಿಡ್ತೀನಿ. ಅದು ಏಕೆಂದರೆ ಒಂದು ಸರಿ ಮಾರ್ಕಿಂಗ್ ಮಾಡ್ತು ಅಂದರೆ ಫಟಾಫಟ್ ಅಂತ ನಾವು ಎಂಬ್ರಾಯ್ಡರಿ ಮಾಡೋದಕ್ಕೆ ಸರಿಯಾಗಿರುತ್ತೆ ಅಂತ ಅಂದ್ಬಿಟ್ಟು. ಸೊ ಇದು ಅರ್ಜೆಂಟ್ ಬೇಕಾಗಿತ್ತು ಅಂತ ಅಂದ್ಬಿಟ್ಟು ಇದನ್ನು ಮಾರ್ಕಿಂಗ್ ಮಾಡಿಬಿಟ್ಟು ಇದನ್ನು ಮಷಿನ್ಗೆ ಹಾಕಿದ್ರೆ ಆಟೋಮೆಟಿಕ್ಕಾಗಿ ಆಗುತ್ತೆ. ನನ್ನ ಹತ್ರ ಇರೋದು ಉಷಾ 550, ಉಷಾ ಜೆನುಮಿ 550 ಈ ಎಂಬ್ರಾಯ್ಡರಿ ಮಷಿನ್ ಇದೆ. ಮತ್ತು ಕ್ಲಾಸು ಕೂಡ ನಡೆಸ್ತಾ ಇದ್ದೀನಿ, ಬಟ್ ಈಗ ಒಂದು ಸ್ವಲ್ಪ ಇಶ್ಯೂ ಆಗಿತ್ತು ಅಂತ ಅಂದ್ಬಿಟ್ಟು ಇವಾಗ ಸ್ಟಾಪ್ ಮಾಡಿದ್ದೀನಿ. ಮತ್ತು ನನ್ನ ಹತ್ರ ಸುಮಾರು ಇಲ್ಲ ಇಲ್ಲ ಅಂದರೆ 8-9 ಮಷಿನ್ ಇದೆ. ಎಂಬ್ರಾಯ್ಡರಿ ಮಷಿನ್ ಸೇರಿಸಿದ್ರೆ 10 ಮಷಿನ್ ಅಂತ ಅನ್ಬೋದು. ಅದನ್ನೆಲ್ಲ ನಾನು ನಿಮಗೆ ಒಂದ್ಸರಿ ತೋರಿಸ್ತೀನಿ ಒಂದು ವೀಡಿಯೋದಲ್ಲಿ. ಫುಲ್ ನನ್ನ ಕ್ಲಾಸ್ ಸೆಟಪ್ ಎಲ್ಲನೂ ನಾನು ನಿಮಗೆ ತೋರಿಸ್ತೀನಿ. ಇಷ್ಟೆಲ್ಲ ಆಯಿತು. ಮತ್ತು ಕ್ಯಾನ್ವಾಸ್ ಅಂತ ಬಂದರೆ ನನಗೆ ಈ ಕ್ಯಾನ್ವಾಸು ತುಂಬ ಹೊಟ್ಟೆ ಉರಿತದೆ, ಏಕೆಂದರೆ ಸುಮಾರು ವೇಸ್ಟ್ ಆಗುತ್ತೆ ಕ್ಯಾನ್ವಾಸು. ಯಾರಾದರೂ ನೀವು ಉಷಾ ಮಷೀನಲ್ಲಿ ನೀವೇನಾದರೂ ಎಂಬ್ರಾಯ್ಡರಿ ಡಿಸೈನ್ ಮಾಡ್ತಾಯಿದ್ದೀರಾ ಅಂತ ಅಂದರೆ ಅವ್ರಿಗೆ ಗೊತ್ತಿರ್ತದೆ, ತುಂಬ ಕ್ಯಾನ್ವಾಸ್ ವೇಸ್ಟ್ ಆಗುತ್ತೆ. ಸೊ ಅದಕ್ಕೆ ನಾನು ಕಂಜೂಸಿ ಥರ ನಾನು ಏನು ಮಾಡ್ತೀನಿ ಅಂತಂದರೆ, ಫಸ್ಟು ನಾನು ಫ್ರಂಟ್ ಪಾರ್ಟ್ಗೆ ಎಂಬ್ರಾಯ್ಡರಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ತೆಗೆದಿಟ್ಕೊಬಿಟ್ಟು ಒಂದು ಸೈಡ್ ಒಂದು ಸರಿ ಕಟ್ಟಿಂಗ್ ಮಾಡ್ತು ಅಂತ ಅಂದರೆ ಅದು ಫ್ರಂಟ್ ಮತ್ತು ಬ್ಯಾಕು ಎರಡಕ್ಕೂ ಕೂಡ ಆಗಬೇಕು, ಆ ರೀತಿ ನಾನು ಮಾಡ್ಕೊಬಿಡ್ತೀನಿ. ಇಲ್ಲ ಅಂತಂದರೆ ತುಂಬ ಜಾಸ್ತಿ ವೇಸ್ಟ್ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ಫಸ್ಟು ಫ್ರಂಟ್ ಮಾಡಿಕೊಂಡು ಅದಾದಮೇಲೆ ಬ್ಯಾಕ್ ಮಾಡಿಕೊಂಡು ಅದನ್ನು ನಾನು ಎರಡನ್ನೂ ತೆಗೆದುಬಿಟ್ಟು ಮತ್ತೆ ಅದನ್ನು ಏನಾದರೂ ಬುಟ್ಟ ಡಿಸೈನ್ ಬೇಕು ಅಂತಂದರೆ ಇದೇ ಕ್ಯಾನ್ವಾಸ್ ಯೂಸ್ ಮಾಡ್ತೀನಿ, ಸಪ್ರೇಟಾಗಿ ತೊಗೊಳ್ಳಲ್ಲ. ಹಾಂ, ಲಾಂಗ್ ಸ್ಲೀವ್ಸ್ ಬೇಕು ಅಂತಂದರೆ ಮಾತ್ರ ಸಪ್ರೇಟಾಗಿ ತೊಗೋತೀನಿ, ಇಲ್ಲ ಅಂತಂದರೆ ಇದೇ ಕ್ಯಾನ್ವಾಸ್ ನಾನು ಯೂಸ್ ಮಾಡ್ತೀನಿ. ಅದು ಯಾವ ರೀತಿ ನಾನು ಯೂಸ್ ಮಾಡ್ತೀನಿ ಅದನ್ನೆಲ್ಲ ಮುಂದೆ ವೀಡಿಯೋಗಳಲ್ಲಿ ನಾನು ನಿಮಗೆ ಕೆಲವೊಂದು ಟಿಪ್ಸ್ ಟ್ರಿಕ್ಸ್ ಎಲ್ಲ ಕೊಡ್ತಾನೆ ಇರ್ತೀನಿ ನಾನು ನಿಮಗೆ. ಅದಾದ ನಂತರ ನಾನಿಲ್ಲಿ ಮಷೀನ್ಗೆ ಫ್ರೇಮ್ ಹಾಕಾಯಿತು. ಡಿಸೈನ್ ಯಾವ್ದು ಕೊಡಬೇಕು ಅಂದರೆ, ಏಕೆಂದರೆ ಇದು ಈ ಡಿಸೈನು ನಿಮ್ಗೆ ಯಾವ ಡಿಸೈನ್ ಆಗುತ್ತೆ ಇಷ್ಟ ಆಗುತ್ತೆ ಆ ಡಿಸೈನ್ ಹಾಕಿ ಅಂತ ಅಂದ್ಬಿಟ್ಟು ಹೇಳಿದ್ರು. ಅದಕ್ಕೋಸ್ಕರ ಒಂದು ಸ್ವಲ್ಪ ಡಿಸೈನ್ ಹುಡ್ಕೋದಕ್ಕೆ ಟೈಮ್ ತಗೋತು. ಫ್ರೆಂಡ್ಸ್, ಇದರಲ್ಲಿ ನೋಡಿ ಈ ಒಂದು ನನ್ನ ಹತ್ರ ಸೀರೆ ಉಂಟಲ್ಲ, ಈ ಸೀರೆಲಿ ತುಂಬ ಗ್ರ್ಯಾಂಡ್ ಲುಕ್ ಆಗಿರುವಂಥ ಲೆಹಂಗಾ, ಒಂದು ಲೆಹಂಗಾ ಬ್ಲೌಸ್ನ ನಾನು ರೆಡಿ ಮಾಡಬೇಕು ಅಂತ ಇದ್ದೀನಿ. ಇದಕ್ಕೆ ನಾನು ನೆಟ್ ಫ್ಯಾಬ್ರಿಕ್ ಒಂದು ಸ್ವಲ್ಪ ನಾನು ಹೊರಗಡೆಯಿಂದ ತೊಗೋತಾ ಇದ್ದೀನಿ, ಏಕೆಂದರೆ ಪಿಂಕ್ ಕಲರ್ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಇದು ಸೀರೆಗೆ ಕಾಂಬಿನೇಷನ್ಗೆ ಒಂದು ಕಡಿಮೆ ಕಡಿಮೆ ಅಂದ್ರೂ ಒಂದು can can use ಮಾಡ್ತಾ ಇದ್ದೀನಲ್ವಾ, ಕಡಿಮೆ ಕಡಿಮೆ ಅಂದ್ರೂ ಒಂದು 4,000ರಿಂದ 5,000 ರೂಪಾಯಿಂದು ಒಂದು ಔಟ್ಫಿಟ್ಟನ್ನು ರೆಡಿ ಮಾಡಬೇಕು ಅಂತಿದೆ. ತುಂಬ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಮಿಸ್ ಮಾಡ್ದೇ ನಿಮ್ಮ ಒಂದು ಪರಿಚಯದಲ್ಲಾಗಿರ್ಬೋದು, ನಿಮ್ಮ ಒಂದು ಫ್ಯಾಮಿಲಿಯಲ್ಲಾಗಿರ್ಬೋದು, ಫ್ರೆಂಡ್ ಸರ್ಕಲಲ್ಲಾಗಿರ್ಬೋದು, ಯಾರಾದರೂ ಸ್ಟಿಚಿಂಗ್ ಕಲಿತಾ ಇದ್ದಾರೆ ಅಂದರೆ ಅವ್ರಿಗಂತೂ ಆ ವಿಡಿಯೋನ ನೀವು ಸೆಂಡ್ ಮಾಡೋದನ್ನು ಮರೆಯೋಕೆ ಹೋಗಬೇಡಿ. ನಾನು ಯಾವ ಥರ ಸೆಂಡ್ ಅಂದರೆ ಪ್ರಿನ್ಸಸ್ ಕಟ್ ಬ್ಲೌಸ್ ಬರುತ್ತೆ, ಪ್ಯಾಡೆಡ್ ಬ್ಲೌಸ್ ಇದೆ, ಮತ್ತು ದುಪ್ಪಟ್ಟ ತುಂಬ ಗ್ರ್ಯಾಂಡಾಗಿ ಕೊಡ್ತಾಯಿದ್ದೀನಿ. ಏಕೆ ಅಂತ ಅಂದರೆ ದುಪ್ಪಟ್ಟದಲ್ಲಿ ಈ ಒಂದು ಸೀರೆ ಬಾರ್ಡರ್ನು ಕೂಡ ನಾನು ಅಟ್ಯಾಚ್ ಮಾಡ್ತಾಯಿದ್ದೀನಿ. ನೋಡಿ, ಆ ಒಂದು ಚಾನಲ್ ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ.
ಮತ್ತು ಇಷ್ಟು ನನ್ನ ವ್ಲಾಗ್ ಇದು. ಇದು ನನ್ನ first vlog. ಟ್ರೈ ಮಾಡಿದ್ದೀನಿ ಆದಷ್ಟು ನಾನು ಬೆಸ್ಟ್ ಕೊಡಬೇಕು ಅಂತ ಅಂದ್ಬಿಟ್ಟು. ಯಾವ ರೀತಿ ಬಂದಿದೆ ಅಂತ ನಂಗೆ ಗೊತ್ತಿಲ್ಲ, ನನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನಿಮಗೆ ಯಾವ್ಯಾವ ಥರ ವಿಡಿಯೋ ಬೇಕು ಮತ್ತು ನನಗಿದು ಫಸ್ಟು ಇವಾಗ ನಾನು ಸ್ಟಾರ್ಟ್ ಮಾಡ್ತಿರುವಂಥದ್ದು ವ್ಲಾಗ್ನ ಯಾವ್ಯಾವ ಥರ ನಿಮಗೆ ಐಡಿಯಾ ಇತ್ತು ಅಂದರೆ ಅದನ್ನು ತಿಳಿಸಿ. ಮತ್ತು ಫಸ್ಟ್ ಟೈಮ್ ಯಾರಾದರೂ ನನ್ನ ಚಾನಲ್ಗೆ ವಿಸಿಟ್ ಆಗಿದ್ದರೆ, ಫಸ್ಟ್ ಟೈಮ್ ನೀವೇನಾದರೂ ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡೋದಂತೂ ಮರೆಯೋಕೆ ಹೋಗಬೇಡಿ. ಹಾಗೆ ಕಮೆಂಟಲ್ಲೂ ಕೂಡ ನಿಮ್ಗೆ ಏನಾದರೂ ಸರಿ, ನಿಮ್ಗೆ ಏನು ಅನಿಸ್ತೋ ಅದನ್ನು ನೀವು ಕಮೆಂಟಲ್ಲಿ ನೀವು ತಿಳಿಸ್ಬೋದು. ಇನ್ನೂ ನಾನು ಏನಾದರೂ ಸ್ಟೆಪ್ ಬೈ ಸ್ಟೆಪ್ ಹೋಗ್ತಾ ಹೋಗ್ತಾ ನಾನು ಇನ್ನೊಂದು ಸ್ವಲ್ಪ ಕ್ರಿಯೇಟಿವ್ ಒಂದು ಐಡಿಯಾಸ್ ಎಲ್ಲ ಕೊಡಬೇಕು ವ್ಲಾಗಲ್ಲಿ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಟ್ರಾವೆಲಿಂಗ್ ವ್ಲಾಗೆಲ್ಲ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. Thank you.